ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlog. ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತು ಏನಪ್ಪಾ ವಿಡಿಯೋ ಅಂದ್ರೆ, ಇವತ್ತು ಮಮ್ಮಿ ಜೊತೆ ವಿಡಿಯೋ ಮಾಡತ್ತೀನಿ ನೋಡ್ರಿ, ಅಮ್ಮ ಜೊತೆ. ಇವತ್ತು ಒಂದು ರೆಸಿಪಿ ತೋರಿಸ್ತೀನಿ ಅಂದ್ರೆ ಅವರು ಪುಂಡಿ ಪಲ್ಯ ಅಂದ್ರೆ ಹಳೆ ಕಾಲದ ಅಡುಗೆ ಅದ, ನಮ್ಮ ಉತ್ತರ ಕರ್ನಾಟಕ Special ಡಿಶ್ ಅದ. ಅದ್ರ ಬಗ್ಗೆ ಎಲ್ಲ ಹೇಳ್ತಾರ ಅಮ್ಮ, ಮತ್ತು ರೆಸಿಪಿನೂ ತೋರಿಸ್ತಾರ. ನೋಡೋಣ ಇವತ್ತೇನೇನು ಅಡ್ಗೆ, ಇವತ್ತು ಫುಲ್ ಕುಕ್ಕಿಂಗಿಂದ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡೇನಿ. ಬರ್ರಿ ಹೆಂಗೆ ಹೆಂಗೆ ಆಗುತ್ತೆ ಏನೇನು ಅಂತಂದು ನೋಡೋಣ. ಅಮ್ಮ ಏನು ಹೇಳ್ತಿ, ಭಾಳ ದಿನದ ಮೇಲೆ
<laughs>
ಮಾಡತ್ತಾರ ನೋಡ್ರಿ.
ಹಾಯ್,
ಎಲ್ಲರೂ ಹೆಂಗದಿರಿ ಅಂತ ಕೇಳ.
ಎಲ್ರು ಹೆಂಗದಿರಿ, ಆರಾಮದಿರ?
ಏಮ್ಮ ಪುಂಡಿ ಪಲ್ಯ ಅವಾಗಿಂದ ಡಿಶ್ ಏನೈತೆ?
ಅವಾಗಿನ ಪುಂಡಿ ಪಲ್ಯ ಹೆಂಗೆ ಮಾಡ್ತಾರ ತೋರಿಸ್ತೇನೆ ನಾನು. ನೋಡ್ರಿ ಎಲ್ಲರೂ.
ಬರ್ರಿ ಹೆಂಗೆ ಹೆಂಗೆ ಮಾಡ್ತಾರ ಅಂತಂದು. ಆ್ಯಕ್ಚುಲಿ ನಂಗೂ ಪುಂಡಿ ಪಲ್ಯ ಎಲ್ಲ ಮಾಡಕ್ಕೆ ಬರಂಗಿಲ್ಲ, ಇದು ನೋಡಿ ನಾನು ಕಲ್ತಂಗೆ ಆಗುತ್ತಾ, ಆಮೇಲೆ ನಿಮಗೂ ತೋರಿಸ್ದಂಗೆ ಆಗುತ್ತಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಬರ್ರಿ ನೋಡೋಣ. ಪುಂಡಿ ಪಲ್ಯ ತೊಳ್ಕೊಳತ್ತೇನಮ್ಮ?
ಹ್ಞೂ.
ಇದು ಸೊಪ್ಪು ಸಿಗತ್ತೆ ನೋಡ್ರಿ ಪುಂಡಿ ಪಲ್ಯ. ಇದು ಮಾರ್ಕೆಟ್ನಾಗ ಆಲ್ಮೋಸ್ಟ್ ಸಿಕ್ಕೇ ಸಿಗ್ತೈತಿ ಇದು. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಭಾಳ ಫೇಮಸ್ ರೀ ಇದು. ಈಗ ತೊಳೆದ ಸಾನ್ಗಿ ಒಳಗೆ ಹಾಕತ್ತಾರ ನೋಡ್ರಿ ಅಮ್ಮ. ತೊಳೆದ್ರ ಅಂದ್ರೆ ಮಣ್ಣು ಗಿನ್ನಿದ್ರೆ ಹಿಂಗೆ ತೊಳ್ಕೊಬೇಕು, ಮಣ್ಣು ಗಿನ್ನಿದ್ರೆ ಕೆಳಗೆ ಕುಂದಿರ್ತೈತಿ ಇದು.
ಹ್ಞೂ.
ಆ್ಯಕ್ಚುಲಿ ತವ್ರ ಮನೆ ಚೇಂಜ್ ಮಾಡಿದ್ರು ನೋಡ್ರಿ, ವಾಪಸ್ ಇನ್ನೊಂದು ಮನೆಗೆ ಬಂದಾರ. ಆ ಕಡೆ ಓನರ್ ಸಡನ್ನಾಗಿ ಇದನ್ನು ಮಾಡಂದ್ರೆ ಮತ್ತೆ ಬೇರೆ ಏರಿಯಾಕ್ಕೆ ಬಂದೀವಿ ನಾವು. ಹೊಸ ಏರಿಯಾ, ಫುಲ್ ಸೈಲೆಂಟ್ ಏರಿಯಾ, ಬಸ್ತಿ ಪ್ಲಾಟ್ ಅಂತಾರೆ ಇದಕ್ಕೆ. ಇಲ್ಲಿ ಬಂದೀವಿ. ಕಿಚನ್ ಹಿಂಗೆ ಆರ್ಗನೈಸ್ ಮಾಡ್ಯಾರ ನೋಡ್ರಿ. ಇನ್ನೂ ಸ್ವಲ್ಪ ಸೆಟಪ್ ಆಗಬೇಕು, ಬಟ್ ಕಬೋರ್ಡ್ ಗಿಬೋರ್ಡ್ ಎಲ್ಲ ಮಸ್ತ್ ಅದಾವ. ಏನೂ ಸ್ಟೋರೇಜ್ ಹೊರಗೆಲ್ಲೂ ಇಡಕ್ಕೆ ಆಗಂಗಿಲ್ಲ, ಅಷ್ಟು ಮಸ್ತ್ ಇತ್ತು. ಇದು ಒಂಥರ ಡೈನಿಂಗ್ ಕಟ್ಟಿ ಟೈಪ್ ಮಾಡ್ಯಾರ. ಇಲ್ಲೇ ನಾವು ಆದಿದ್ದು ಏನರ ಇಟ್ಕೋತೀವಿ, ಫ್ರೂಟ್ಸ್ ಆಗಲಿ ಏನರ, ಆಮೇಲೆ ಚಾಪಿಂಗ್ ಮಾಡ್ಕೊಳ್ಳೋದು, ಹೆಚ್ಕೊಳ್ಳೋದು, ಹಿಟ್ಟು ನಾದೋದು, ಚಪಾತಿ ಮಾಡೋದು ಎಲ್ಲ ಇದ್ರ ಮೇಲೆನೇ ಮಾಡ್ತಾರೆ. ಇವಾಗ ಕುಕ್ಕರ್ನ ಹಾಕ್ಕೊಳ್ಳೋದೇನ ಮತ್ತೆ?
ಹ್ಞೂ.
ಎಷ್ಟು ಸೂಡು ತೊಗೊಂಡಿಮ್ಮ?
ಎರಡು ಸೂಡದ ನೋಡ್ರಿ.
ಎರಡು ಸೂಡು ಅದಾವನ? ಹಾಂ, ಹಾಕು.
ಎಷ್ಟು ಸೀಟಿ ಹೊಡಿಸ್ಕೊಳ್ಳೋದು ಇದನ್ನ?
ಒಂದು 2-3 ಸೀಟಿ. ಒಂದು 3 ಸೀಟಿ. ಅವಾಗೆಲ್ಲ ಗಡಿಗೆ ಕುದಿಸಿ ಮಾಡ್ತಿದ್ರು. ಈಗ ಕುಕ್ಕರ್ನ್ಯಾಗ ಕುದಿಸಿ ಮಾಡ್ತಾರೆ.
ಈಗೇನು ಹಾಕೊಳತಿ?
ಸ್ವಲ್ಪ ಜೀರಿಗೆ ಹಾಕೋತೀನಿ.
ಮಸ್ತ್ ಫ್ರೆಶ್ ಐತೆ ನೋಡ್ರಿ ಪುಂಡಿ ಪಲ್ಯ. ನನಗಂತೂ ಫುಲ್ ಫೇವ್ರೇಟ್. ಶೇಂಗಾ ಹಾಕೋಬೇಕನಮ್ಮ?
ಶೇಂಗಾ ಹಾಕೋತೀನಿ.
ಇದು ಎದಕ್ಕೆ ಎದಕ್ಕೆ ಮ್ಯಾಚ್ ಆಗುತ್ತಮ್ಮ ಪುಂಡಿ ಪಲ್ಯ?
ರೊಟ್ಟಿ.
ರೊಟ್ಟಿನ ಮೇನ? ಚಪಾತಿ, ರೊಟ್ಟಿ.
ಚಪಾತಿ ಸೂಟ್ ಆಗಲ್ಲ, ರೊಟ್ಟಿ.
ಹ್ಞೂ ಹ್ಞೂ ಹ್ಞೂ
ಬಿರ್ಸನ್ ರೊಟ್ಟಿ. ಒಂದು 2 ಕಾಳು ಮೆಂತ್ಯ ಹಾಕ್ತೀನಿ.
ಇಲ್ಲ, ಹಾಂ ಹಾಕು. ಟೇಸ್ಟಿಂಗ್. ನೀರು ಹಾಕೊಳತಿ.
ನೀರು ಹಾಕಿ.
ಇದಕ್ಕೆ ಜೀರಿಗೆ, ಒಂದು 4 ಕಾಳು ಇದು ಮೆಂತ್ಯಕಾಳು ಮತ್ತು ಒಂದಿಷ್ಟು ಶೇಂಗಾ. ಈಗ ನೀರು ಹಾಕ್ಕೊಂಡು ಒಂದು 3 ವಿಸಿಲ್ ಕೂಗಿಸ್ತಾರಂತ ನೋಡ್ರಿ ಅಮ್ಮ. ಸಾಕನ?
ಸಾಕು.
ಅಷ್ಟಿಷ್ಟು ನೀರು ಹಾಕ್ಕೊಂಡಾರ ನೋಡ್ರಿ.
ಒಂದು ಹನಿ ಎಣ್ಣೆ ಹಾಕ್ತೀನಿ. ಲಘು ಕುದಿತೈತೆ.
ಸ್ವಲ್ಪ ಗ್ಯಾಸ್ ಅದು ಹಳೇದು ಸ್ವಲ್ಪ ಪ್ರಾಬ್ಲಮ್ ಬಂದೈತಿ ಅಂತಂದು ಸ್ವಲ್ಪ ಚೇಂಜ್ ಮಾಡಿದ್ವಿ ನೋಡ್ರಿ. ಅದು ಈ ಕಡೆದು ಫ್ಲೇಮ್ ಕಮ್ಮಿ ಆಗಿತ್ತು ಅದು ಪೂರ, ಅದಕ್ಕೆ ಹಳೇದು ಗ್ಯಾಸ ಇಟ್ಕೊಂಡೀವಿ. ಎಷ್ಟು ವಿಸಿಲ್ ಹೊಡಿತೈತಿ?
ಒಂದು 3 ವಿಸಿಲ್ ಹೊಡ್ಸೋನು. ಅದಕ್ಕೆ ಖಾರ ಮಾಡೋದು ಸ್ವಲ್ಪ.
ಅದು ಸೀಟಿ ಹೊಡೆಯೋದ್ರಾಗ ಖಾರ ಮಾಡ್ಕೊಂಬಿಡೋಣ. ಇಷ್ಟು ಮೆಣಸಿನ್ಕಾಯಿ ತೊಗೊಂಡಾರ ನೋಡ್ರಿ. ಈಗ ಹಸೆ ಖಾರ ನಮ್ಮ ಉತ್ತರ ಕರ್ನಾಟಕ Special. ಈ ಹಸೆ ಖಾರ ಇರಲೇಬೇಕು ಮನ್ಯಾಗ. ಅಂದ್ರೆ ಎಲ್ಲ ಪಲ್ಯಕ್ಕೂ ಇದು ಸೂಟ್ ಆಗ್ತೈತಿ.
ಪುಂಡಿ ಪಲ್ಯಕ್ಕೆ.
ಮತ್ತು ಎಲ್ಲ ಪಲ್ಯಕ್ಕೂ ಸೂಟ್ ಆಗ್ತೈತಿ. ಈಗ ತುಂಬ ಸೋಸ್ಕೊಳತ್ತಾರ ನೋಡ್ರಿ. ಆಮೇಲೆ ಒಂಚೂರು ತೊಳ್ಕೊತಾರಂತ ಮಮ್ಮಿ. ಇವಾಗ ನಾನು ಮಮ್ಮಿಗೆ ಹೆಲ್ಪ್ ಮಾಡತ್ತೀನಿ ನೋಡ್ರಿ. ನಾನು ತುಂಬ ಸೋಸಿ ಕೊಡ್ತೀನಿ, ಮತ್ತು ನೀವು ಅದನ್ನೂ ಅನ್ಕೋಬಾರ್ದ, ಈಗ ಏನೂ ಹೆಲ್ಪ್ ಮಾಡಂಗಿಲ್ಲ, ಮಮ್ಮಿ ಕೈಲಿ ಮಾಡ್ಸತ್ತಾಳ ಅಂತಂದು. ಒಂದು ಬೆನಿಫಿಟ್ ಏನಂದ್ರೆ ಅಮ್ಮನ ಊರಿಗೆ ಕಳಿಸಿ ನೋಡ್ರಿ ಇವತ್ತು. ಆಕಿ ಇಲ್ಲ ಮನ್ಯಾಗ, ಅಲ್ಲಿ ನಮ್ಮ ಅಕ್ಕಾರ ಜೀವನ ಅನ್ಸಾತೈತಿ ಕಳಿಸ್ಕೊಡು ಅನ್ನಕತ್ತಿದ್ರೆ, ಅದಕ್ಕೆ ಸ್ವಲ್ಪ ಫ್ರೀಯಾಗಿ ಅಡುಗೆ ಮಾಡತ್ತೀವಿ, ರೆಸಿಪಿನೂ ನಿಮ್ಗೆ ತೋರಿಸ್ದಂಗೂ ಆತಂತಂದು.
ಬಟ್ ಏನೇ ಹೇಳ್ರಿ, ತರಕಾರಿನ ಹೊರಗಿನ ತಂದ ಕೂಡಲೇ ಫಸ್ಟ್ ತೊಳ್ಕೊಳ್ಳೋದು ಬೆಸ್ಟ್ ನೋಡ್ರಿ. ಅದು ಏನಾರೇ ಇರಲಿ, ಫ್ರೆಶ್ ಅಲ್ಲಿ ನೋಡಕ್ಕೆ ಚಲೋ ಅನಿಸ್ತೈತಿ, ಮನೆಗೆ ಬಂದ ಕೂಡಲೇ ಅದು ಏನಾರೇ ಇರಲಿ, ಒಟ್ಟು ಅಲ್ಲಿ ಇಲ್ಲಿ ಯಾರ ಮುಟ್ಟಿರ್ತಾರ, ಏನಾರ ಆಗಿರ್ತೈತಿ. ಚಲೋತ್ನ್ಯಾಗ ಯಾವ್ದ ತರಕಾರಿ ಇರಲಿ ತೊಳ್ಕೊಂಬಿಡ್ರಿ ಹಂಗೆ. ಇವಾಗ ಮೆಣಸಿನ್ಕಾಯ್ದು ತುಂಬೆಲ್ಲ ಸೋಸ್ಕೊಂಡು ನೋಡ್ರಿ. ಇವಾಗ ಒಂದು ರೌಂಡ್ ತೊಳ್ಕೊಂಬಿಡ್ತೀನಿ ನಾನು. ಹಿಂಗೆ ತೊಳ್ಕೊಂಡೆ ನೋಡ್ರಿ. ಈಗ ಇವಾಗ ಖಾರ ಹೆಂಗೆ ಮಾಡೋದು, ಅದಕ್ಕೆ ಏನೇನು ಹಾಕೋದು ಎಲ್ಲ ಅಮ್ಮ ತೋರಿಸ್ತಾರೆ. ಇವಾಗ ಒಂದು 3 ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೆ ನೋಡ್ರಿ. ನಮ್ಮ ಊರ ಕಡೆ ಅಂತೂ ಜವಾರಿ ಬೆಳ್ಳುಳ್ಳಿ ಸಿಗ್ತಾವ. ಇವಾಗ ಅದನ್ನ ನಾನು ಇವಾಗ ಬಿಡಿಸಿ ಕೊಡ್ತೀನಿ ಅಮ್ಮಾಗ. ಇವಾಗ ಕುಕ್ಕರ್ ಅಂತೂ 3 ಸೀಟಿ ಹೊಡ್ಕೊಂಡೈತೆ ನೋಡ್ರಿ. ಈಗ ಆಫ್ ಮಾಡೀನಿ. ಇವಾಗ ಖಾರ ಹೆಂಗೆ ರೆಡಿ ಮಾಡ್ತಾರ ಅಂತಂದು ತೋರಿಸ್ತೀನಿ. ಈಗ ಇವೆಷ್ಟು ಅದ ಮೆಣ್ಸಿನ್ಕಾಯಿ? ಒಂದು ಅರ್ಧ ಕೆಜಿ, ಪಾವು ಕೆಜಿ ಅದಾವ ನಮ್ಮ?
ಪಾವು ಕೆಜಿ.
ಪಾವು ಕೆಜಿ. ಏನೇನು ಹಾಕೊಳ್ಳೋದು ಈಗ?
ಅಲ್ಲ ಹಾಕೊಂತೀನಿ.
ಆ್ಯಕ್ಚುಲಿ ಮೆಣ್ಸಿನ್ಕಾಯಿ ಹುರಿದು ಮಾಡ್ತಾರೆ ರೀ, ಬಟ್ ಪುಂಡಿ ಪಲ್ಯಗೆ ಹಸೆದು ಹಾಕ್ಬೇಕಂತಂದು ಅಮ್ಮ ಹಸಿ ಮೆಣ್ಸಿನ್ಕಾಯಿನ ಹಾಕ್ಯಾರ.
ಬೆಳ್ಳುಳ್ಳಿ ಹಾಕೀನಿ.
ಶುಂಠಿ ಹಾಕ್ಯಾರ ಮತ್ತು ಬೆಳ್ಳುಳ್ಳಿ ಹಾಕತ್ತಾರ.
2 ಗಡ್ಡಿ ಬೆಳ್ಳುಳ್ಳಿ.
ಮತ್ತೇನಮ್ಮ ಈಗ ಅದಕ್ಕೆ?
ಜೀರಿಗೆ. ಜೀರಿಗೆ.
ಹಳ್ಳುಪ್ಪು ಅಂತ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಸ್ವಲ್ಪ ಫ್ರೆಶ್ ಅಂದ್ ಕರಿಬೇವು ಹಾಕೊಳತ್ತಾರ ನೋಡ್ರಿ. ಕೊತ್ತಂಬರಿ ಹಾಕ್ಬೋದಾ ನಮ್ಮ?
ಕೊತ್ತಂಬರಿ ಹಾಕ್ಬೋದು. ಇದು ತರಿ ತರಿಯಾಗಿ ಮಾಡ್ಬೇಕು ನೋಡಿ.
ಭಾಳ ಸಣ್ಣಗೆ ಮಾಡಂಗಿಲ್ಲ.
ಮಾಡಂಗಿಲ್ಲ. ಅವಡ ಚವಡ.
ಆತನೇನು ಐತೆ ಹಿಂಗ ಅದು ಸಡನ್ ಆಗಿ ಮೆಣ್ಸಿನ್ಕಾಯಿ ಅಲ್ರಿ, ಸಡನ್ ಆಗಿ ಓಪನ್ ಮಾಡಿದ್ಕೂಡಲೇ ಕೆಮ್ಮು ಬರುತ್ತ. ಹಿಂಗಾಗೈತೆ ನೋಡ್ರಿ ಖಾರ. ಇಷ್ಟ ಅವಡ ಜವಡ ಇರ್ಬೇಕಂತ, ಭಾಳ ಸಣ್ಣ ಆಗ್ಬಾರ್ದಂತ. ಹಿಂಗ ಕುಕ್ಕರ್ ಇಳಿಸ್ಕೊಂಡ್ಯಾ?
ಹ್ಞೂ.
ಓ, ಮಸ್ತ್ ಇದಾಗೈತೆ ನೋಡಮ್ಮ, ಕುದ್ದೈತಿ.
ಹ್ಞೂ.
ಕಲರು ಚೇಂಜ್ ಆಗೈತೆ ನೋಡ್ರಿ. ಅದು ಗ್ರೀನ್ ಇತ್ತು ಫುಲ್, ಇವಾಗ ಒಂಥರ ಮೆಹಂದಿ ಗ್ರೀನ್ ಟೈಪ್ ಬಂದೈತಿ. ಸಾಫ್ಟ್ ಆಗೈತಿ ಈಗೆಲ್ಲ. ತಕ್ಕೊಳ್ಳೋದನ್ನ ಈಗ.
ಇದ್ರಾಗ ತಕ್ಕೊಳ್ಳೋಣ, ಇದ್ರಾಗ ಮಾಡಕ್ಕೆ
ಇವಾಗ ನೀರು ಸಪ್ರೇಟ್ ಮತ್ತು ಅದು ಕುದಿಸಿದ ಸಪ್ರೇಟ್ ಮಾಡತ್ತಾರಮ್ಮ. ಬಸ್ಯಾಕತ್ತಾರ ಅದನ್ನು. ಒಟ್ಟ ನೀರು ಇರಬಾರ್ದನಮ್ಮ?
ಇಲ್ಲ, ಸ್ವಲ್ಪ ನೀರು ಇರ್ಬೇಕು.
ಇರ್ಬೇಕಾ? ಹ್ಞೂ.
ಸ್ವಲ್ಪ ನೀರು ಇರ್ಬೇಕು.
ಇವಾಗ ಎಷ್ಟು ನೀರು ತಕ್ಕೊಂಡಾರ ನೋಡ್ರಿ, ಇಷ್ಟೇ ಒಳಗೆ ಸಾರು ಅದ್ರೊಳಗೆ.
ಹ್ಞೂ.
ಈಗ ಸ್ಮ್ಯಾಶ್ ಮಾಡ್ಬೇಕು ಇದನ್ನ.
ಹ್ಞೂ ಹ್ಞೂ.
ಇದೇನಮ್ಮ ಇದು ಕಡ್ಗೋಲ್ ತೊಗೊಂಡು ಈಗ ಸ್ಮ್ಯಾಶ್ ಮಾಡತ್ತಾರ ನೋಡ್ರಿ.
ಕಡಗೋಲ್ ತೊಗೊಂಡು ಸ್ವಲ್ಪ. ಹ್ಞೂ.
ಸ್ವಲ್ಪ ನೆಕ್ಸ್ಟ್
ತೆಗಿ ತೆಗಿಯಾಕ.
ಹೇಳು.
ಹ್ಞೂ, ಜೋಳದ ನುಚ್ಚು ಹಾಕೊಂತೀನಿ ನೋಡಿ.
ಹೆಂಗೆ ಮಾಡೋದು ಇದನ್ನ?
ಇದು ಭಾಳ ಟೇಸ್ಟ್ ಆಗೈತೆ ಜೋಳದ ನುಚ್ಚು. ಇದಿರಲಿಲ್ಲ ಅಂದ್ರೆ ಉಪ್ಪಿಟ್ರ ರವೆ ಅದು ಹಾಕ್ತಾರೆ.
ಮತ್ತು
ಇವೆರಡು ಹಾಕೋದು.
ಇವೆರಡು ಹಾಕೋದಾ? ಇದು ಹೆಂಗೆ ಮಾಡೋದು ಜೋಳದ ನುಚ್ಚು?
ಇವು ಜೋಳ ಸಿಗೋದಿಲ್ಲ ಇದು ಜೋಳದ ನುಚ್ಚು.
ಇದು ಅಂಗಡ್ಯಾಗ ಸಿಗಲ್ಲನ ಇದು? ಹಾಂ, ಹೆಂಗೆ ಮಾಡೋದು ಇದನ್ನ?
ಅದು ಜೋಳ ಹಸಿರು ಮಾಡಿ ಗಿರಣಿಗೆ ರವೆ ಹೊಡ್ಸಕ್ಕೆ ಕೊಡೋದು.
ನುಚ್ಚು ಹೊಡೋದು ಕೊಡ್ರಿ.
ಆಮೇಲೆ ಬಂದ್ಮೇಲೆ ಹಿಟ್ಟು ರವೆ
ಸಾನಿಸ್ಕೋಬೇಕು.
ಸಾನಿಸ್ಕೊಂಡು ಸ್ವಚ್ಛ ಮಾಡಿ ಇದಕ್ಕೊಂದು ಸ್ವಲ್ಪ ಹಿಟ್ಟು ಮಿಕ್ಸ್ ಮಾಡಿ ಇಟ್ಬಿಡೋದು. ಇದನ್ನ ಜೋಳದ ನುಚ್ಚು ಮಾಡೋದು ಮಸ್ತ್ ಆಕದೆ.
ಸಂಗಟಿ ಅದು ಮಾಡ್ತಾರಲ್ಲ.
ಹ್ಞೂ.
ಭಾಳ ಹಾಕೊಳ್ಳೋದು ಸ್ವಲ್ಪ ಇದು.
ಸ್ವಲ್ಪ ಹಾಕೊಳ್ಳೋದು.
ಒಂದು ಎರಡು ಹಿಡಿ ಅಷ್ಟು.
ಹ್ಞೂ.
ಎರಡು ಹಿಡಿ ಅಷ್ಟು ಹಾಕೋಬೇಕು ನೋಡ್ರಿ.
ಹ್ಞೂ, ಸಾಕು. ನಮ್ಮ ಹಳೆ ಕಾಲದ ಅಡುಗೆನ ಟೇಸ್ಟ್. ಈಗಿನ ಹುಡುಗರು ಮಕ್ಕಳೆಲ್ಲ ಇಷ್ಟಪಡೋದಿಲ್ಲ ಇವು ಪುಂಡಿ ಪಲ್ಯ, ಬದ್ನಿಕಾಯಿ.
<laughs> ಬಟ್ ನನಗೆ ಇಷ್ಟ ಅಮ್ಮ, ನಂಗೆ ಬದ್ನಿಕಾಯಿ ಇಷ್ಟ, ಪುಂಡಿ ಪಲ್ಯ.
ಹಾಂ.
ನಮ್ಮ ಉತ್ತರ ಕರ್ನಾಟಕದ ಅಡಿಗೆಗಳಂದ್ರೆ ನನಗಂತೂ ಮೋಸ್ಟ್ ಫೇವ್ರೇಟ್ ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಅಡಿಗೆ ಅವೆಲ್ಲ ಅಂತಂದ್ರೆ ಪುಂಡಿ ಪಲ್ಯ ಆಗಲಿ, ಕುಚ್ಚಿದ ಖಾರ, ಆಮೇಲೆ ಎಳ್ಳಮಾಸಿ ಅಂತಂದು ಬರ್ತೈತಿ, ಯಾವಾಗಂತೂ ಹೊಲಕ್ಕೆ ಕಟ್ಕೊಂಡು ಹೋಗ್ತೀವಿ. ಎಲ್ಲ ಈ ಸಂಪ್ರದಾಯಗಳನ್ನ ನಂಗೆ ಭಾಳ ಇಷ್ಟ. ನಂಗೆ ಈಗಿನ ಕಾಲದ ಅಷ್ಟು ಇಷ್ಟ ಆಗಲ್ಲ. ಅದು ಇದು ಪಿಜ್ಜಾ ಬರ್ಗರ್ ಓಕೆ, ಬಾಯಿ ಚಟಕ್ಕೆ ತಿಂತೀವಿ, ಬಟ್ ಇದ ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ತೀನಿ. <laughs> ಈಗ ನೆಕ್ಸ್ಟ್ ಏನೇನು ಮಾಡ್ತಾರಂತ ನೋಡೋಣ ಬರ್ರಿ.
ರವೆ ಹಾಕಿನೇ ಸ್ವಲ್ಪ ಕುದೀಲಿ ಇದು.
ಕುದಿಬೇಕನ?
ಹ್ಞೂ, ಸ್ವಲ್ಪ ಕುದೀತಂದ್ರೆ ಅದು ಮಸಾಲೆ ಹಾಕು.
ಈಗ ಇದ್ರೊಳಗೆ ಏನು ಶೇಂಗಾ ಹಾಕ್ಯಾರಲ್ಲ, ಅವು ಬಾಯಾಗ ಭಾಳ ಟೇಸ್ಟ್ ಕೊಡ್ತಾವೆ ನೋಡ್ರಿ. ಕಟಕ್ ರೊಟ್ಟಿ ಆಗಲಿ, ಬಿಸಿ ಬಿಸಿ ರೊಟ್ಟಿ ಒಳಗಂತೂ ಮಸ್ತ್ ಕಾಂಬಿನೇಷನ್ ನೋಡ್ರಿ ಇದಂತೂ. ಈ ಶೇಂಗಾ ಅಂತೂ ಮಸ್ತ್ ಟೇಸ್ಟ್ ಕೊಡ್ತೈತಿ ಬಾಯಾಗ. <laughs> ಈಗ ನುಚ್ಚು ಹಾಕ್ಯಾರಲ್ಲ, ಒಂದೀಟು ಕುದಿಸ್ಕೋತಾರ ಅದನ್ನ.
ಹ್ಞೂ.
ಹಾಂ, ಈಗ ಹಿಂಗೆ ಕುದಿಯಾಕತೈತಿ ನೋಡ್ರಿ, ಮ್ಯಾಲೆ ಸ್ವಲ್ಪ ನೀರು ನಿಂತೈತಿ.
ಇದಕ್ಕೆ ಮಸಾಲೆ ಹಾಕ್ಬೇಕು.
ಹಾಕ್.
ಹ್ಞೂ.
ಈಗ ನಾವು ಅಗಳೆ ಹಸೆ ಖಾರ ಏನು ರುಬ್ಕೊಂಡಿವಲ್ಲ, ಅದನ್ನ ಹಾಕೊಳತ್ತಾರಮ್ಮ.
ಅದಕ್ಕಾಗುವಷ್ಟು ಹಾಕೋಕು. ಹ್ಞೂ, ಇಷ್ಟು ಸಾಕಾಕೈತೆ ಅದಕ್ಕೆ.
ನಮ್ಮ ಉತ್ತರ ಕರ್ನಾಟಕದ ಮೆಣಸಿನ್ಕಾಯಿನ ಫುಲ್ಲು ಸ್ಟ್ರಾಂಗ್ ಇರ್ತಾವ, ಅದಕ್ಕೆ ಸ್ವಲ್ಪ ಹಾಕ್ಕೊಳತ್ತಾರಮ್ಮ ಖಾರ.
ಸ್ವಲ್ಪ ಅರಿಶಿನ.
ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರ ಹಾಕ್ಕೊಂಬಿಡ್ರಿ ಹಂಗೆ. ಆಮೇಲೆ ಅರಿಶಿನ ಹಾಕಿದ್ರಮ್ಮ.
ಅದಕ್ಕಾಗು ಪುಂಡಿ ಪಲ್ಯಕ್ಕಾಗುವಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಬೆಲ್ಲ.
ಈಗೇನು ಹಾಕೊಳತ್ತೀಮ್ಮ?
ಬೆಲ್ಲ ಹಾಕೊಳತೀನಿ. ಪುಂಡಿ ಪಲ್ಯ ಯಾಕಂದ್ರೆ ಹುಳಿ ಇರ್ತತಲ್ಲ, ಬೆಲ್ಲ ಹಾಕೋಬೇಕು ಸ್ವಲ್ಪ.
ಓಕೆ.
ಸ್ವಲ್ಪ ಹಿಂಗೆ ಹಾಕೊಂತೀನಿ.
ಹಿಂಗೆ ಬೆನಿಫಿಟ್ ಏನಮ್ಮ ಹಿಂಗೆ ತಿನ್ನೋದ್ರಿಂದ?
ಹಿಂಗೆಲ್ಲ ಚಲೋ.
ಡೈಜೆಷನ್.
ದೇಹಕ್ಕೆಲ್ಲ ಚಲೋ. ಎಲ್ಲದಕ್ಕೂ ಹಿಂಗೆ ಉಪಯೋಗ ಮಾಡ್ಬೇಕು.
ಹ್ಞೂ.
ಮ್ಯಾಲೆ ಒಂದ್ ಸ್ವಲ್ಪ ಎಣ್ಣೆ ಹಾಕು. ಟೇಸ್ಟ್ ಒಗ್ಗರಣೆ ಕೊಡಲ್ಲ.
ಇದು ಒಗ್ಗರಣೆ ಎಲ್ಲ ಕೊಡಲ್ಲ ನಮ್ಮ ಇದನ್ನ? ಇಷ್ಟ.
ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕು, ಇಷ್ಟ.
ಕಲರ್ ಮಸ್ತ್ ಬಂತು ನೋಡು. ಅಗಳ ಒಂಥರ ಕಾಣತೈತ, ಇವಾಗ ಒಂಥರ ಕಾಣತೈತಿ. ಇನ್ನ ಸ್ವಲ್ಪ ಬೇಯಿಸ್ಬೇಕನ?
ಇಷ್ಟು. ಹಾಂ, ಇನ್ನೊಂದು ಸ್ವಲ್ಪ ಎಲ್ಲ ಮಸಾಲೆ ಹಾಕೈತಲ್ಲ, ಸಬ್ಬೆ ಸಬ್ಬೆ ಐತಂದ್ರೆ ಇಷ್ಟ ಅದು ಪುಂಡಿ ಪಲ್ಯ.
ಹ್ಞೂ. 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 ಈಗ ನಾನು ಗಂಡನ ಮನೆಯಿಂದ ಬಂದಿರ್ತೀನಲ್ಲ, ನಂಗೆ ಎಲ್ಲ ಸ್ಪೆಷಲ್ ಸ್ಪೆಷಲ್ ಮಾಡ್ಕೊಡ್ತೀರ?
ಮಸ್ತ್ ಟೇಸ್ಟ್ ಆಕತಿ.
ಈಗ ಬಂದಿರ್ತೀನಿ ಯಾವಾಗಾರ ಏನರ ಮೋಸ್ಟ್ ಫೇವ್ರೇಟ್ ನಂಗೆ ಅಮ್ಮನ ಕೈಯಾಗಿನ ಅಡ್ಗೆ ಅಂದ್ರೆ ಭಾಳ ಇಷ್ಟ. ಬಂದಾಗೆಲ್ಲ ಏನರ ಸ್ಪೆಷಲ್ ಅದು ಮಾಡ್ಕೊಡ್ತಾರ. ಹಂಗೇನ್ರ ಮಾಡಿದ್ರ ನಮ್ಮೂರೇನು ಇಲ್ಲೇ ಸನೆ ಐತಲ್ರಿ, ಇದು ಮಾಡೀನಿ ಬಂದು ತಿನ್ಕೊಂಡು ಹೋಗ ಅಂದಿರ್ತಾರ. ನಾನು ಬಂದಿರ್ತೀನಿ, ಬರೋದು ಹೋಗೋದು ಮಾಡ್ತಿರ್ತೀನಿ. ಇವಾಗ ನೋಡ್ರಿ ಒಂದು ವೀಕ್ ಆತ್ ನಾ ಇಲ್ಲೇ ಅದೀನಿ, ವಿಡಿಯೋ ಶೇರ್ ಮಾಡೋಕ್ಕಾಗಿಲ್ಲ, ಇಲ್ಲೇ ಅದೀನಿ. ಬರೀ ಅಲ್ಲಿ ಇಲ್ಲಿ ಅಡ್ಡಾಡೋದು ಇದಾಗ್ಬಿಟ್ಟೈತಿ ಇಲ್ಲಿ ಬಂದಿಂದ. ಮತ್ತೇನು ಹೇಳ್ತೀಯಮ್ಮ?
ಮತ್ತು ಉಪ್ಪು ಕಡಿಮೆ ಆಗೈತಿ.
ಹಾಂ, ಹಾಕ್. ಮುಗಿತಾನೆ ಈಗ?
ಹ್ಞೂ, ಮುಗೀತು.
ರೆಡಿ ಆಯ್ತು ನೋಡ್ರಿ ಈಗ ಪುಂಡಿ ಪಲ್ಯ. ಇದನ್ನ ಒಂದು ವಾರಗಟ್ಲೆ ಫ್ರಿಜ್ನಾಗ ಇಟ್ಟು ತಿನ್ಬೋದು ನಾವು, ಹೌದಿಲ್ಲಮ್ಮ?
ಹ್ಞೂ, ಮಸ್ತ್ ಟೇಸ್ಟ್. ಬಿಸಿ ಅನ್ನಕ್ಕೆ ತುಪ್ಪ, ರೈಸ್ ಇದನ್ನ ಹಾಕೊಂಡು ತಿನ್ಬೇಕು.
ಓಕೆ.
ಮಸ್ತ್ ಟೇಸ್ಟ್ ನೋಡ್ತೀನಿ.
ನೀನೇ ನೋಡು.
ನೀನ ನೋಡು.
ಇವಾಗ ಟೇಸ್ಟ್ ನೋಡತ್ತೇನೆ ನೋಡ್ರಿ. ನಂಗೆ ಫುಲ್ ಟೆಂಪ್ಟ್ ಆಗತ್ತಿತ್ತ ಅಲ್ಲಿ ವಿಡಿಯೋ ಮಾಡೋದ್ರಾಗ ಟೇಸ್ಟ್ ನೋಡ್ಬೇಕಂತಂದು. ಮಸ್ತ್ ಆಗೈತೆ ನೋಡಮ್ಮ, ನಿಜವಾಗ್ಲೂ ಮಸ್ತ್ ಆಗೈತೆ.
ಚಲೋ ಆಗೈತೆ.
ನಾ ಬರತ್ತೀನಿಲ್ಲ, ನಿಜವಾಗ್ಲೂ ಮಸ್ತ್ ಆಗೈತಿ.
ಹ್ಞೂ.
ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡ್ರಿ, ಮಾಡಿ ಆಮೇಲೆ ನನ್ ಕಮೆಂಟ್ ಹಾಕ್ರಿ ಒಳ್ಳೆ ಹೆಂಗಾಗೈತಿ ರೆಸಿಪಿ ಅಂತಂದು. ಭಾಳ ಈಸಿ ಐತಿ, ಅದ್ರಾಗ ಏನು ದೊಡ್ಡ ವಿಷಯ ಇಲ್ಲ, ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗುತ್ತೆ. ಟ್ರೈ ಮಾಡಿ, ಮಸ್ಟ್ ಟ್ರೈ.
ಮುಗಿತಾನೆ? ಈಗ ಬಂದ್ ಮಾಡಿದ್ಯಾ? ನೆಕ್ಸ್ಟ್ ಇನ್ನೇನು ತೋರಿಸ್ತಿ ಈಗ?
ಈಗ ಅದ ಪುಂಡಿ ಪಲ್ಯಕ್ಕೆ ಕುಚ್ಚಿದ ಖಾರ ಹೆಂಗೆ ಮಾಡೋದಂತ ತೋರಿಸ್ತೀನಿ.
ಅವೆರಡು ಒಂಥರ ಟ್ವಿನ್ಸ್ ಇದ್ದಂಗೆ ನೋಡ್ರಿ. ಅದು ಪುಂಡಿ ಪಲ್ಯ ಮಾಡಿದ್ರೆ ಕುಚ್ಚಿದ ಖಾರ ಮಾಡ್ಬೇಕಾ ಅಂತಂತ ಅಂತಾರ ಈ ಸೈಡ್. ಅದಕ್ಕೆ ಕುಚ್ಚಿದ ಖಾರ ರೆಸಿಪಿ ತೋರಿಸ್ತಾರಮ್ಮ. ಹೆಂಗೆ ಮಾಡೋದು ಅಗಳೇನು? ಹೆಂಗೆ ಮಾಡೋದಮ್ಮ ಕುಚ್ಚಿದ ಖಾರ?
ಈಗ ತೋರಿಸ್ತೀನಿ ಬಾ, ನಾ ಹೆಂಗೆ ಮಾಡೋದನ್ನ ನೋಡಂತೆ.
ಹ್ಞೂ ಸರಿ, ನೋಡೋಣ ಬರ್ರಿ ಹಂಗೆ. ಈಗ ಕಡಾಯಿ ಇಟ್ಕೊಂಡಾರ ನೋಡ್ರಿ ಅಮ್ಮ. ಇವಾಗ ಎಣ್ಣೆ ಹಾಕತ್ತಾರ ನೋಡ್ರಿ. ಇದನ್ನ ಜಗ್ಗದ ಅದು ಬೇರೆ ಬೇರೆ ಥರನೂ ಮಾಡ್ತಾರ, ಬಟ್ ಮಮ್ಮಿ ಹಿಂಗೆ ಮಾಡ್ತಾರೆ ನೋಡ್ರಿ. ಅದನ್ನ ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆ.
ಒಗ್ಗರಣೆ ಹಾಕ್ಬೇಕು.
ಈಗ ಎಣ್ಣೆ ಕಾದೈತಿ, ಬೆಳ್ಳುಳ್ಳಿ ಹಾಕ್ಕೊಂಡ್ರು ನೋಡ್ರಿ ಮಮ್ಮಿ.
ಕರಿಬೇವು.
ಹಿಂಗೆ ಹಾಕೊಳತ್ತಾರ ನೋಡ್ರಿ. ಸ್ವಲ್ಪ ಸಣ್ಣ ಇಟ್ಟೆ ನೋಡಮ್ಮ. ಮಸ್ತ್ ಫ್ರೈ ಆಗೈತೆ ನೋಡ್ರಿ ಬೆಳ್ಳುಳ್ಳಿ ಮತ್ತು ಕರಿಬೇವು. ಒಂಚೂರು ಹಿಂಗೆ ಹಾಕೊಂಡ್ರೆ ಅಗಳೇನು ನಾವು ಪುಂಡಿ ಪಲ್ಯಕ್ಕೆ ರುಬ್ಕೊಂಡಿದ್ವಲ್ಲ ಖಾರ, ಅದನ್ನು ಹಾಕೊಳಕತ್ತಾರ. ಬಟ್ ಈ ಮೆಣ್ಸಿನ್ಕಾಯಲ್ಲೇ ಮಾಡಂಗಿಲ್ರಿ ಇದನ್ನ. ಸ್ವಲ್ಪ ಏನಮ್ಮ?
ಖಾರ ಇರ್ಲಾರ್ದು ಮೆಣಸಿನ್ಕಾಯಿಲೆ ಮಾಡ್ಬೇಕು, ಮಸ್ತ್ ಆಕತಿ.
ಮಸ್ತ್ ರೊಟ್ಟ್ಯಾಗೆಲ್ಲ ಮಸ್ತ್ ಆಕೈತ್ರಿ ಇದು. ಇದನ್ನ ಸ್ವಲ್ಪ ಗಟ್ಟಿದ್ದವ್ರು ಅಷ್ಟೇ ತಿಂತಾರ, ಖಾರ ತಿನ್ನೋರು.
ಇದು ಸ್ಟ್ರಾಂಗ್ ಭಾಳ ಇದು ಮೆಣಸಿನ್ಕಾಯಿ. ಇದ್ರಾಗ ಫ್ರೈ ಮಾಡ್ಬೇಕು.
ಈಗ ಹುಣ್ಸೆಹಣ್ಣು ಹಾಕೋಬೇಕನ?
ಹ್ಞೂ, ಸಾಕಿಷ್ಟ. ಸ್ವಲ್ಪ ಅರಿಶಿನ ಹಾಕ್ಬೇಕು. ಸ್ವಲ್ಪ ಉಪ್ಪು ಹಾಕ್ಬೇಕು. ಬೆಲ್ಲ ಹಾಕ್ಬೇಕು.
ಇಷ್ಟು ಕುದಿಯಾಕತೈತೆ ನೋಡ್ರಿ. ಈಗ ಬೆಲ್ಲ, ಅರಿಶಿನ, ಉಪ್ಪು ಎಲ್ಲ ಹಾಕಾರ. ಇವಾಗ ಎರಡು ರೆಸಿಪಿ ಅಷ್ಟ ರೆಡಿ ಆಗೈತೆ ನಮ್ಮ.
ಹ್ಞೂ.
ಹಾಂ, ಪುಂಡಿ ಪಲ್ಯ ಮಸ್ತ್ ಕಾಣತೈತೆ ನೋಡ್ರಿ.
ಈಗ ಕುಚ್ಚಿದ ಮೆಣಸಿನ್ಕಾಯಿ.
ಇದು ಕುಚ್ಚಿದ ಖಾರ ಮೆಣಸಿನ್ಕಾಯಿ. ಇವಾಗ ಎಳ್ಳು ಹಚ್ಚಿದ್ದ ಕಟಕ್ ರೊಟ್ಟಿ ತೊಗೊಂಡಾರಮ್ಮ. ಇದು ಜೋಳದ ರೊಟ್ಟಿನ. ಇದು ಮೋಸ್ಟ್ ಮಸ್ತ್ ಕಾಂಬಿನೇಷನ್ ನೋಡ್ರಿ ಇದಕ್ಕೆ. ಮತ್ತು ಪುಂಡಿ ಪಲ್ಯ, ಕುಚ್ಚಿದ ಖಾರ, ರೊಟ್ಟಿ ಮಸ್ತ್ ಕಾಂಬಿನೇಷನ್.
ಒಂದ್ಸಲ.
ಹಾಂ, ಹಚ್ಚಮ್ಮ. ವಾವ್.
ಒಂಥರ ಹಚ್ಕೊಂಡ್ ತಿನ್ಬೇಕ್ರಿ, ಮಸ್ತ್ ಟೇಸ್ಟ್.
ಇವಾಗ ಪುಂಡಿ ಪಲ್ಯ ಹಚ್ಚಾರಮ್ಮ. ಈಗ ನೆಕ್ಸ್ಟ್ ಕುಚ್ಚಿದ ಖಾರ. ವಾವ್, ನೋಡಕ್ಕೆ ಇಷ್ಟು ಮಸ್ತ್ ಕಾಣತೈತಿ ನೋಡ್ರಿ. ಮೇ ಬಿ ಎಲ್ಲಾರ ಬಾಯಾಗೂ ನೀರು ಬಂದೈತಿ ಅನ್ಕೊಂಡಿನಿ. ನೀವು ಮನ್ಯಾಗ ಟ್ರೈ ಮಾಡಿರಿ, ಮಾಡಿಕೊಂಡು ತಿಂದು ವಾಪಸ್ ಕಮೆಂಟ್ ಹಾಕ್ರಿ ಹೆಂಗೆ ಬಂದಿತ್ತಂತ. ಇವಾಗ ಅಮ್ಮ ಟೇಸ್ಟ್ ಮಾಡ್ತಾರೆ, ಹೆಂಗಾಗೈತೆ ಅಂತ ಹೇಳ್ತಾರೆ. ಹೇಳಮ್ಮ. ಇವಾಗ ಕುಚ್ಚಿದ ಖಾರ ಟೇಸ್ಟ್ ಮಾಡ್ತೇನೆ ಫಸ್ಟ್.
ಎರಡು ಮಿಕ್ಸ್ ಮಾಡಿ ಟೇಸ್ಟ್ ಮಾಡಿ. ಸೂಪರ್ ನೋಡಮ್ಮ.
ಹೆಂಗೆ?
ಮಸ್ತ್ ಐತಿ. ಉಪ್ಪು, ಖಾರ, ಹುಳಿ ಎಲ್ಲ ಟೇಸ್ಟ್ ಮಸ್ತ್ ಆಗೈತಿ ನೋಡಮ್ಮ. ನೀವು ಈ ಥರ ಎಲ್ಲ ಮಾಡ್ಕೊಂಡ್ ತಿನ್ರಿ, ಎಲ್ಲ ಹೆಲ್ದಿ ಇರ್ತೈತಿ, ಚಲೋ ಇರ್ತೈತಿ. ಈಗಿನ ಮಕ್ಕಳು ಇಷ್ಟಪಡೋದಿಲ್ಲ. ಮಾಡಿ ಟೇಸ್ಟ್ ತೋರಿಸ್ರಿ, ಹುಡುಗರೆಲ್ಲ ತಿಂತಾವು.
ಹಾಂ, ಇವಾಗ ನಾನು ಟೇಸ್ಟ್ ಮಾಡ್ತೀನಿ ನೋಡ್ರಿ. ಮಸ್ತ್ ಆಗತ್ತಮ್ಮ, ಕರೇನು ಸೂಪರ್ ಆಗೈತಿ. ಉಪ್ಪು, ಖಾರ, ಹುಳಿ ಮಸ್ತ್ ಆಗೈತಿ. ಮಸ್ಟ್ ಟ್ರೈ ಅಂತ ಹೇಳ್ತೀನಿ ನಾನು. ನಿಜವಾಗ್ಲೂ ಮನ್ಯಾಗ ಒಂದ್ಸಲಿ ಮಾಡಿಕೊಂಡು ತಿಂದು ಕಮೆಂಟ್ ಹಾಕ್ರಿ ಹೆಂಗೆ ಬಂದಿತ್ತು ಅಂತಂದು. ಕುಚ್ಚಿದ ಖಾರನೂ ಮಸ್ತ್ ಬಂದೈತಿ. ಬಟ್ ಖಾರ ಇಲ್ಲದ ಮೆಣ್ಸಿನ್ಕಾಯಲ್ಲೇ ಈ ಥರ ಟ್ರೈ ಮಾಡಿರಿ. ಖಾರ ಇದ್ದಿದ್ದು ಆದ್ರೆ ಜಾಸ್ತಿ ಖಾರ ಅನ್ನಿಸ್ತೈತಿ. ನಮ್ಮ ಸೈಡೆಲ್ಲ ರೂಢ ಇರ್ತೈತಿ ಮೆಣ್ಸಿನ್ಕಾಯಿ ಖಾರ ಎಲ್ಲ ತಿಂದ, ಒಬ್ರೆಲ್ಲ ತಿನ್ನಂಗಿಲ್ಲ. ಅದಕ್ಕೆ ಖಾರ ಇಲ್ಲದ ಮೆಣ್ಸಿನ್ಕಾಯಿ ಏನು ಬರ್ತಾವಲ್ಲ ಅವಾಗ ಮಾಡ್ಕೊಂಡು ತಿನ್ನಿರಿ. ಇನ್ನು ಹೊಲದಾಗ ಈ ವೆದರಿಗೆ ಈ ಥರ ಎಲ್ಲ ಫುಡ್ ವೆರೈಟಿ ವೆರೈಟಿ ತಿನ್ಬೇಕು ಅನಿಸ್ತೈತಿ. ಮನ್ಯಾಗ ಮಾಡಿಕೊಂಡು ಟ್ರೈ ಮಾಡಿರಿ ಹಂಗೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನೋಡ್ರಿ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ, ರೆಸಿಪಿಗಳೆಲ್ಲ ಹೆಲ್ಪ್ ಆಯ್ತು ನಿಮ್ಗೆ. ಆ್ಯಕ್ಚುಲಿ ನನಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಯ್ತು. ನನಗಂತೂ ಪುಂಡಿ ಪಲ್ಯ ಮಾಡೋ ರೆಸಿಪಿನೂ ಗೊತ್ತಿರಲಿಲ್ಲ, ಇದರಿಂದ ನಾನು ಕಲ್ತಂಗಾತ. ನಿಮಗೂ ಹೆಲ್ಪ್ ಆಗಿತ್ತಂದ್ರೆ ಒಂದು ಕಮೆಂಟ್ನಾಗ ಹೇಳ್ಬಿಡ್ರಿ ಹಂಗೆ. ಆಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು <laughs> thanks for watching.